30 ರೂಪಾಯಿ. ಯಾಕೆ?
ಬರ್ತಾ
ಯಾವ ಊರು?
ಬಿಸ್ಕೂರ್ಗೆ. ಬಿಸ್ಕೂರು.
ಎಂತದು?
ಬಿಸ್ಕೂರು.
ಬಿಸ್ಕೂರು. ಬಸ್ ಹತ್ತಿಸ್ತೀನಿ ಬಾ, ಬಸ್ ಹತ್ತಿಸ್ತೀನಿ.
ಕಾಸು.
ಬಸ್ ಹತ್ತಿಸ್ತೀನಿ ಹೋಗುರು. ಎಲ್ಲಿರೋ ಬಿಸ್ಕೂರು?
ಮಾರಂ ಪಕ್ಕದಿಂದ.
ಮರೂರು ಎಂಟು ಫಸ್ಟು. ಬಸ್ ಹತ್ತಿಸ್ತೀನಿ ಹೋಗು. ಬಾ ಬಸ್. 30 ರೂಪಾಯಿ ಬಸ್ ಚಾರ್ಜು. ನಿನ್ನ ಬಸ್ಸು ಕುಂಡಿಸ್ಬಿಟ್ಟು ಟಿಕೆಟ್ ತೆಗೆದು ನಿನ್ ಕೈಗೆ ಕೊಡ್ತೀನಿ.
ಟಿಕೆಟು.
ಟಿಕೆಟ್ ತೆಗೆದು ನಿನ್ ಕೈಗೆ ಕೊಡ್ತೀನಿ, ಆಯ್ತಾ? ಬಸ್ನ ಅಲ್ಲಿ ಬಸ್ ಸ್ಟ್ಯಾಂಡ್ ಹೋಗೋಣ, ನಾನು ನೀನು ಇಬ್ರುವೆ. ಡ್ರೈವರ್ ಕೈಗೆ, ಕಂಡಕ್ಟರ್ ಕೈಗೆ ದುಡ್ಡು ಕೊಡ್ತೀನಿ. ನಿನ್ನ ಬಸ್ ಹತ್ತಿಸ್ಬಿಟ್ಟು ಕುಂಡಿಸ್ತೀನಿ.
ಬಿಡ್ತೇನೆ.
ನೀನು ಹೋಗು.
ಊರಿಗೆ.
ಇಲ್ಲ ಬೇಡ ಅಂತ ಅಂದ್ರೆ ಏನ್ ಮಾಡ್ತೀನಿ?
ಬೇಡ, ಕಾಸು ಕೊಡು, ನಾವು ಹೋಗ್ತೀವಿ.
ನೀನೇ ಹೋಯ್ತೀಯ? ಯಾಕೆ ಬಂದೆ ಅಲ್ಲಿಂದ ಇಲ್ಲಿಗೆ?
ಹಾ.
ಅಲ್ಲಿಂದ ಇಲ್ಲಿಗೆ ಯಾಕೆ ಬಂದೆ?
ಇದು ಅದೇ ನೆಂಟ್ರು ಮನ್ಗೆ.
ಹಾ, ಎಲ್ಲಿ ನೆಂಟರು?
ಬೇಡ, ಬೆಳಗ್ಗೆ ಕೊತ್ತಿಪುರ.
ಕೊತ್ತಿಪುರ. ಅವ್ರ ನೆಂಟರು ದುಡ್ಡು ಕೊಡ್ಲಿಲ್ವಾ ನಿಂಗೆ?
ಇಲ್ಲ.
ಏಕೆ? ಅವ್ರನ್ನೇ ಕೇಳ್ಬೇಕಾಗಿತ್ತು. ನೀನ್ ಡೈಲಿ ಇದೇ ಕೆಲಸ ಮಾಡೋದು?
ಹಾ.
ಡೈಲಿ ಇದೇ ಕೆಲಸ?
ಡೈಲಿ ಇದ್ದೇ ಕೆಲಸ.
ದುಡ್ಡು ಕೇಳೋದು. ಹೇಳ, ಇರ್ಲಿ, ಕೊಡ್ತೀನಿ. ನೀನ್ ಕರೆಕ್ಟಾಗಿ ಹೇಳಿದ್ರೆ ಕೊಡ್ತೀನಿ. ಎಷ್ಟು ಮಾಡ್ತೀಯ ಡೈಲಿ?
ಏನು ಕಲೆಕ್ಷನ್ ಆಗಲ್ಲ.
ಹಾ, ಏಯ್, ಹೇಳ, ಇರ್ಲಿಲ್ಲ.
ನೂರು. ಹಾ.
ಎಷ್ಟು ಮಾಡ್ತೀಯ ಹೇಳು.
ಕಲೆಕ್ಷನ್ 100 ಇದು 300 ರೂಪಾಯಿ ಕಲೆಕ್ಷನ್.
ಅಷ್ಟೇನಾ ಆಗೋದು? ಡೈಲಿ 300 ಅಷ್ಟೇನಾ?
ಹ್ಞೂ.
ಏಯ್, ಒಬ್ರು 30 ಅಂದ್ರೆ ಎಷ್ಟಾಯ್ತದೆ?
ಎಷ್ಟು ಎಷ್ಟು ಜನ ಆತದೆ? 100 200 ರೂಪಾಯಿ ಆಗ್ತದೆ.
ಹಾ.
ಇನ್ನು 300 ಐನೂರು ಕಾಸು ಒಬ್ಬ 10, 20, 30 ಕಲ ಕಲ ಕಲಸ ದುಡ್ಡು ಎಲ್ಲ ಅಮ್ಮ ಕೆಲಸ ಕೆಲಸ ಅಮ್ಮ ಮಾಡಿ ತಿಂತ ಕಬಾಬ್ ಬಿರಿಯಾನಿ.
ಬಿರಿಯಾನಿ ಎಲ್ಲ ತಿನ್ಬೋದು.
ಹ್ಞೂ, ಕಬಾಬ್ ತಿಂಬ ದುಡ್ಡು ಕಾಸು ಕಲಸ ಅಂತ ಮುಂದೆ 400 ರೂಪಾಯಿ ಸಂಬ ದುಡ್ಡು ಕಲಸ ಕಲ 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 ಕಲಸ.
400 ರೂಪಾಯಿ ಮಾಡ್ತೀಯ ಡೈಲಿ?
ಓ, ಕೂಲಿ ಕೆಲ್ಸಕ್ಕಾಗಂಗಿಲ್ಲ ಕಲ ಕಲ.
ಅಲ್ವಾ? ಕೆಲ್ಸಕ್ಕೆ ಹೋಗಂಗಿಲ್ಲ, ಏನಿಲ್ಲ.
ಓ, ತಿಕ್ಕಂಡು ಕಾಫಿ ಬಿಸ್ಕೆಟ್ ಬಂದು ತೆಕ್ಕರೆ ಕೆಲ್ಸಕ್ಕೆ ಹೋಗಲ್ಲ ಆಗಲ್ಲ.
ಟೆನ್ಷನ್ ಇಲ್ಲ, ಏನಿಲ್ಲ.
ದುಡ್ಡು 10 20 ಇಸ್ಕ ದುಡ್ಡು ಕಿತ್ಕೊಂಡೆ.
ಹಾ. ಏನ್ ನಿನ್ನ ಹೆಸರು?
ಕೆಂಪರಾಜು, ಕೆಂಪರಾಜು.
ಕೆಂಪರಾಜ್. ಯಾವ ಊರು ಕೆಂಪರಾಜ್ ನೀನು?
ಹಾ.
ಯಾವ ಊರು?
ಬಿಸ್ಕೂರು ಹೊಸಪಾಳ್ಯ.
ಡೇ, ಒಳ್ಳೆ ಐಡಿಯಾ ಕಳ ಹುಡುಗ ನಿಂದು.
ಕೆಲ್ಸಕ್ಕಾಗಲ್ಲ ಬಿಸಿಲು.
ಬಿಸ್ಲಿಗೆ ಹೋಗಂಗಿಲ್ಲ, ನೆಳ್ಳಗ್ ಹೋಗಂಗಿಲ್ಲ, ಬೆವ್ರು ಸುರ್ಸಂಗಿಲ್ಲ.
ಹಾ.
ಶರ್ಟ್ ಎಷ್ಟು ಕೊಟ್ಟು ತಗೊಂಡೆ ಇದು? ಎರಡ್ ಹಾಕಿದ್ಯಲ್ಲ ಶರ್ಟ್?
ಹಾ.
ಎರಡ್ ಶರ್ಟ್ ಹಾಕಿದ್ಯಾ?
ಎಲ್ಸತ್ತೆ.
ಒಳಗೊಂದದೆ.
ಹ್ಮ್.
ಅದೇ ಎರಡ್ ಹಾಕೊಂಡಿದ್ಯಾ?
ಎಲ್ಲ ಸೋಳಿ.
ಚಳಿಗೆ.
ಇವತ್ತು ಎಷ್ಟಾಗತ್ತೆ ತೋರ್ಸು.
ಹಾ.
ತೋರ್ಸು ಎಷ್ಟಾಗತ್ತೆ.
ದೋಸೆ.
ತೋರ್ಸಲ್ಲ, ತೋರ್ಸ ಎಷ್ಟಾಗತ್ತೆ ತೆಗಿಯಲ್ಲ ನೋಡೋಣ.
ಹಾ.
ತೆಗಿಯೋ ನೋಡೋಣ.
ಯಾರು ಕಿತ್ಕೊಂಡ್ಬಿಟ್ಟು
ಯಾರು ಕಿತ್ಕೊಳ್ಳಲ್ಲ ಕಣ್, ನಾನು ಇಲ್ವೇನೋ ಇಲ್ಲಿ.
ಹೌದಾ?
ನಾನು ಹೇಳಲ್ಲ ಯಾರು.
ಕಾಲ್ಸ್ ಎಷ್ಟಾರ?
ಸುಮ್ಮನೆ ಹಂಗೆ ಚೆಕ್ ಮಾಡೋಣ ಎಷ್ಟಾಗತ್ತೆ ಅಂತ.
ಹ್ಮ್.
ತೆಗಿ ಹಂಗೆ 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 ತೋರ್ಸಲ್ಲ ಎಷ್ಟಾಗತ್ತೆ. ಲೇ ಆಗತ್ತಲ್ಲ, ನಾನು 500 ರೂಪಾಯಿ ಮೇಲಾಗದೆ.
ಹಾ.
500 ರೂಪಾಯಿ ಮೇಲಾಗದೆ.
ಆಗಲ್ಲ, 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 ಆಗಲ್ಲ. ದುಡ್ಡು ಕಿತ್ಕೊಂಡ್ ಜೀವನ ಇಲ್ಲ, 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 ಇಲ್ಲ.
ಸೂಪರ್ ಮಗ, ಒಳ್ಳೆ ಬಿಸ್ನೆಸ್ ಕಣೋ.
ಒಳ್ಳೆ ಹುಡುಗ ದುಡ್ಡು ಮೊದಲು.
ಎಷ್ಟೊಂದ್ ಜನ ಕೆಲ್ಸ ಇಲ್ದವ್ರಿಗೆಲ್ಲ ಇದೊಂದು ಉದ್ಯೋಗ ಆಯ್ತದೆ. ಇವನು ಗುರು ಬಸ್ ಇಲ್ಲಿ ತಪ್ಪಿಸ್ಕೊಂಡ್ ಬಂದ್ಬಿಟ್ಟವನೆ. ಬಸ್ ಊರ್ಗ್ ಹೋಗ್ಬೇಕು, ಒಂದ್ 30 ರೂಪಾಯಿ ಅಂತ ಕೊಟ್ಟು, ಒಂದ್ 10 ರೂಪಾಯಿನಾರ.
10 ರೂಪಾಯಿ ಕೊಡು.
ಎಷ್ಟ ಕೊಡು?
10 ರೂಪಾಯಿ ಶಿವ ಪಡೆದ 10 ರೂಪಾಯಿ.
ಎಷ್ಟ ಕೊಡು? ಅವನೇ ಅಷ್ಟು ಇಷ್ಟು ಅನ್ನಲ್ಲ.
10 ರೂಪಾಯಿ, 10 ರೂಪಾಯಿ. ದುಡ್ಡು ಒಳ್ಳೆ ದುಡ್ಡು ಇಲ್ಲ ಇಲ್ಲ. ಕೆಲ್ಸಕ್ಕೆ ಮನೆ ಜೀವನ ಬಿಟ್ಟು ಶಿವ ಪದೇ.
ಹಿಂಗೆ ಹಿಂಗೆ ನಾನು ಕೆಂಪರಾಜ ಕೆಲಸ ಮಾಡಂಗಿಲ್ಲ, ಅವ್ನ್ ಕರ್ಗಾಗ್ಬಿಡ್ತೀನಿ ಅಂತ ಇಷ್ಟ್ ನೆಳ್ಳಲ್ಲಿ ನಿಂತ್ಕೊತಾನೆ.
ಒಳ್ಳೆ ಐಡಿಯಾ, ದುಡ್ಡು ಇಸ್ಕೊತಿಲ್ಲ. ಹಾ, ಅನ್ನ ಸಾರು.
ಯಾರೋ ಊಟ ಕೊಡ್ಸವ್ರೆ.
ಊಟಕ್ಕೋಸ್ಕರ.
ಅಪ್ಪನ ಹೆಸ್ರೇನು?
ಆ.
ಅಪ್ಪನ ಹೆಸರು?
ಅಪ್ಪನ ಹೆಸರು ನರಸಿಂಹಮೂರ್ತಿ. ಇವಾಗ ಅಪ್ಪ ಇಲ್ಲ.
ಅಮ್ಮ?
ಅಮ್ಮ ಅದೇ.
ಅಮ್ಮದೇ.
ಹಾ, ರೋಡ್ಗಳು.
ಯಾವೂರು?
ಬಿಕ್ಕೂರು ಹೊಸಳ್ಳಿ.
ಈ ಐಡಿಯಾ ಹೇಳ್ಕೊಟ್ಟಾರ ಯಾರೋ ನಿನ್ಗಿದ?
ಹಾ.
ಈ ಐಡಿಯಾ ಹೇಳ್ದಾರೆ ಯಾರು ನಿನ್ಗೆ? ಪ್ಲಾನ್ ಹೇಳ್ಕೊಟ್ಟಾರ ಯಾರು?
ಬೇರೆದವರು ಐಡಿಯಾ.
ಹೆಂಗ್ ಬಂತು ಈ ಪ್ಲಾನು ಅಂತ?
ಹಾ.
ದುಡ್ಡು ಇಸ್ಕೊಳ್ಳೋ ಪ್ಲಾನ್ ಹೆಂಗ್ ಬಂತು? ಏನ್ ಮಾಡ್ತೀಯ ದುಡ್ಡೆಲ್ಲ ತಗೊಂಡೋಗಿ?
ಕಬಾಬು, ಬಿರಿಯಾನಿ, ಹೊಟ್ಟೆ ಹೆಸರು ಕಾಳು, ಒಬ್ಬಟ್ಟು ತುಪ್ಪ. ಆಗಲ್ಲ, ಆಗಲ್ಲ. ಒಬ್ಬಟ್ಟು ತುಪ್ಪ.
ಎಣ್ಣೆ ಹೊಡಿತೀಯ? ಎಣ್ಣೆ ಹೊಡಿಯಲ್ಲ. ಒಬ್ಬಟ್ಟು ತುಪ್ಪ, ನಾನ್ ವೆಜ್ ಇಲ್ಲ?
ಹಾ.
ಮಾಂಸ ತಿಂತೀಯ?
ಮಾಂಸ.
ಹ್ಮ್. ಯಾವ್ಯಾವ ಮಾಂಸ ತಿಂತೀಯ?
ಮೌರಿ ಕೋಳಿ ಕಬಾಬು, ಮರಿ ಮಾಂಸ.
ಸರಿನಪ್ಪ, ಆಯ್ತು, ಮಜಾ ಉಡಾಯ್ಸು.
ಮಜಾ ಹೊಡಿತು.
ಹಾ, ಕೆಂಪರಾಜ ಮಜಾ ಉಡಾಯ್ಸು.